ನೋಡಿ ನಾನಂದರು ಹೇಳ್ತಾ ಇದ್ದೀನಿ ಹೇಳ್ತಾ ಇದ್ದೀನಿ ಜಿಲ್ಲಾ ವಿಭಜನೆ ಆಗದೆ ಹೊರತು ಜಿಲ್ಲೆಯ ಶ್ರೇಯೋಭಿವೃದ್ಧಿ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಇಲ್ಲ ಬೆಳಗಾವಿ ಜಿಲ್ಲೆಯನ್ನು ಎರಡಾಗಿ ಮಾಡಬಹುದು ಮೂರಾಗಿ ಮಾಡಬಹುದು ಜಿಲ್ಲಾ ವಿಭಜನೆ ಆದಾಗ್ಲೇ ಬೆಳಗಾವಿಯನ್ನು ಸುಧಾರಿಸ್ಲಿಕ್ಕೆ ನಮಗೆ ಸಾಧ್ಯ ಆಗುತ್ತೆ ನನ್ನ ಕೂಗಾದೆ ಮುಂದಿನ ದಿನದಲ್ಲಿ ಮುಂದಿನ ದಿನ ಅಂತಂದರೆ ಈ ಒಂದು ದಸರಾ ಮುಗಿದ ತಕ್ಷಣ ನಮ್ಮ ಜಿಲ್ಲೆಯ ಎಲ್ಲ ಒಂದು ಶಾಸಕರ ಒಂದು ಮೀಟಿಂಗನ್ನು ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆ ಚರ್ಚೆ ಮಾಡಿ ಕರೀತೀನಿ ಒಂದು ಪತ್ರದ ಒಂದು ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡ ಅವರಿಗೆ ಹದಿನೆಂಟು ಶಾಸಕರು ಪಕ್ಷಾತೀತವಾಗಿ ಹದಿನೆಂಟು ಶಾಸಕರ ಪತ್ರಗಳನ್ನು ಕೊಡುವುದರ ಮೂಲಕ ಜಿಲ್ಲಾ ವಿಭಜನೆಗೆ ನಾವು ಒಂದು ಹೆಜ್ಜೆಯನ್ನ ಮುಂದಿಡ್ತೀವಿ ನೋಡಿ ನಾನು ಅದಾಗಬೇಕು ಇದಾಗಬೇಕು ಅಂತ ಹೋಗೋದಿಲ್ಲ ಯಾಕಂದ್ರೆ ಕೂ ಸುಟ್ಟೋದಕ್ಕಿಂತ ಮುಂಚೆ ಕುಲಾಯ್ ಹೋಲಿಸಿದ್ರು ಅನ್ನೋದು ನಮ್ಮ ಜಿಲ್ಲೆಯ ಅಭಿವೃದ್ಧಿ ಆಗಬೇಕು ಅಂತಂದ್ರೆ ಜಿಲ್ಲಾ ವಿಭಜನೆ ಆಗಬೇಕು ಅದಷ್ಟೇ ನನ್ನ ಉದ್ದೇಶ ಈಗ ಅದನ್ನ ಅವರ ಅವರ ಜೊತೆ ನಾನು ಚರ್ಚೆ ಅದ್ರ ಅದ್ರ ಬಗ್ಗೆ ಅದರ ಬಗ್ಗೆ ಅದರ ಬಗ್ಗೆ ನನಗೆ ಕಲ್ಪನೆ ಇಲ್ಲ ನನ್ನ ನಂದು ಒಂದೇ ಒಂದು ವಾದ ಜಿಲ್ಲೆ ಬಹಳ ದೊಡ್ಡದಾಗಿದೆ ನಾವು ಭೌಗೋಳಿಕವಾಗಿ ನೋಡಿದ್ರೂ ವ್ಯಾಪ್ತಿ ದೊಡ್ಡದಾಗಿದೆ ಜನಸಂಖ್ಯೆ ವೈಸ್ ನೋಡಿದ್ರೂ ದೊಡ್ಡದಾಗಿದೆ ಮಹಾನಗರ ಪಾಲಿಕೆ ಕೂಡ ಅರ್ಬನ್ ಓಟರ್ಸು ಅರ್ಬನ್ ಪಾಪ್ಯುಲೇಷನ್ ಕೂಡ ಜಾಸ್ತಿ ಆಗಿದೆ ನಾವು ಎಲ್ಲನ್ನು ಸಮನಾಗಿ ಸರಿಯಾಗಿ ಕರ್ಕೊಂಡು ಹೋಗಬೇಕು ಅಂತಂತಂದರೆ ನಮಗೆ ಜಿಲ್ಲೆಯ ವಿಭಜನೆ ಅತಿ ಅವಶ್ಯ ಯಾವುದೇ ಜಿಲ್ಲೆಗಳನ್ನ ಮಾಡಿ ವಿಭಜನೆ ಮಾಡಿ ಅಂತ ನನ್ನ ವಾದ ಮತ್ತು ಖಂಡಿತವಾಗ್ಲೂ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಮೈಸೂರು